ಹಾಯ್ ಹಲೋ ಎಲ್ಲ ನಮಸ್ಕಾರ, welcome back to my YouTube channel. ಯಾರೆಲ್ಲ ಇನ್ನೂ ಅಚ್ಚು ಕ್ಯೂಟಿ ಅಫಿಷಿಯಲ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಆದಷ್ಟು ನಮ್ಮ ವಿಡಿಯೋಗಳಿಗೆ ಸಪೋರ್ಟ್ ಮಾಡಿರಿ. ಆ್ಯಂಡ್ ಹೋಪ್ ಎಲ್ಲರೂ ಆರಾಮಿದ್ದೀರಿ ಅಂತ ಅಂದ್ಕೊಂಡಿವಿ. ನಾವು ಕೂಡ ಭಾಳ ಮಸ್ತ್ ಅದೀವಿ. ಇವತ್ತಿನ ವಿಡಿಯೋ ಭಾಳ ಸ್ಪೆಷಲ್ ಅಂತ ಹೇಳ್ತೀನಿ. ಯಾಕಪ್ಪ ಅಂತಂದರೆ ಇವತ್ತು ನನ್ನ ಹತ್ರ ಇರುವಂಥ ಗೋಲ್ಡ್ ಜ್ಯುವೆಲ್ರೀಸ್ ಕಲೆಕ್ಷನ್ಸ್ ಎಷ್ಟಿದ್ದಾವೆ, ಯಾವ ಥರ ಡಿಸೈನ್ಸ್ಗಳಿದ್ದಾವೆ ಮತ್ತು ಎಷ್ಟು ವೇಟ್ ಇದೆ, ಎಷ್ಟು ಕ್ಯಾರೆಟ್ ಇದೆ, ಪ್ರತಿಯೊಂದನ್ನು ನಿಮಗೆ ಹೇಳ್ತೀನಂತ. ಆ್ಯಂಡ್ ಯಾವ ಥರ ಡಿಸೈನ್ ಇದೆ ಅಂತ ನೀವು ನೋಡ್ಬೋದು, ಅದ್ರ ವೇಟ್ ಕೂಡ ತಿಳ್ಕೊಬೋದು. ಆ ಥರ ಏನಾದರೂ ನಿಮ್ಗೆ ಡಿಸೈನ್ಸ್ ಇಷ್ಟ ಆದರೆ ನೀವು ಕೂಡ ಆ ಥರ ಮಾಡಿಸ್ಬಹುದು. ಆ್ಯಂಡ್ ಭಾಳ ಮಸ್ತ್ ಅದಾವ್ರಿ. ನನಗಂತೂ ಜ್ಯುವೆಲ್ರೀಸ್ ಭಾಳ ಇಷ್ಟ ಆಗ್ತಾವೆ. ಅಂದ್ರೆ ರೇರ್ ನಾನು ಹಾಕ್ಕೊಳ್ಳೋದು, ಅಷ್ಟೇ ಹಾಕ್ಕೊಳ್ಳಲ್ಲ, ಬಟ್ ಯಾವಾಗಾದರೂ ಹಾಕ್ಕೊತೀನಿ. ಬಟ್ ನನ್ನ ಹತ್ರ ಭಾಳ ಇರ್ಬೇಕಂತ ಆಸೆ ಅದ ರೀ. ಹಾಗೆ ನನಗೆ ಕಾಲುಂಗುರ ಆಗಿರ್ಬೋದು, ಕಾಲುಂಗುರ ಕಲೆಕ್ಷನ್ಸು ಭಾಳ ಅದಾವೆ ನನ್ನ ಹತ್ರ, ಬೇರೆ ಬೇರೆ ಡಿಸೈನ್ಸ್. ನನಗೆ ಕಾಲುಂಗುರ ಅಂದರೆ ಭಾಳ ಇಷ್ಟ ರೀ. ಅದ್ರಗೋಸ್ಕರ ನಾನು ಭಾಳ ವೆರೈಟಿ ವೆರೈಟಿ ಕಾಲುಂಗುರಗಳನ್ನ ತಗೊತಾ ಇರ್ತೀನಿ. ಬರ್ರಿ ಇವಾಗ ನನ್ನ ಹತ್ರ ಎಷ್ಟು ಜ್ಯುವೆಲ್ರೀಸ್ ಅದಾವ ಅಂತ ಮತ್ತು ಯಾವ್ಯಾವ ಟೈಪ್ ಅದಾವ ಅಂತ ತೋರಿಸ್ತು. ಪ್ರೆಸೆಂಟಾಗಿ ಗೋಲ್ಡ್ ರೇಟ್ ಅಂತೂ ಗಗನಕ್ಕೇರೋದಂತಾರಲ್ರಿ, ಆ ಥರನೇ ಆಗಿಬಿಟ್ಟೈತಿ. ಆಕಾಶದ ಎತ್ತರಕ್ಕೆ ಆ ಥರ ಬೆಳೆಯಾಕತೈತಿ. ಬೈ ಡೇ ಟು ಡೇ ಜಾಸ್ತಿನೇ ಆಗತೈತಿ ಹೊರತಾಗಿ ಕಮ್ಮಿ ಅಂತೂ ಆಗವಲ್ತ. ಒಂದು ಕಡೆ ಅಂತಾರೆ ಕಮ್ಮಿ ಆಗ್ತೈತಿ ಅಂತ, ಇನ್ನೊಂದು ಕಡೆ ಅಂತಾರೆ ಕಮ್ಮಿ ಆಗಂಗೆ ಇಲ್ಲ ಅಂತ. ಮತ್ತು ಬಿ ಜೆ ಪಿ ಸರ್ಕಾರ ಬಂತಂದರೆ ಕಡಿಮೆ ಮಾಡ್ತಾರಂತ ಹೇಳಿದರು, ಬಟ್ ಕಡಿಮೆನೇ ಆಗಿಲ್ಲ, ಇನ್ನೂ ಜಾಸ್ತಿನೇ ಆಗೈತ್ರಿ. ಇವಾಗ ಪ್ರೆಸೆಂಟ್ ಅಂತೂ seventy eight maybe seventy eight ನಡೀತಿದೆ ಅಂತ ಅನ್ಕೊತೀನಿ ಇವತ್ತಿನ ರೇಟ್ ಇದು. ಆ್ಯಂಡ್ ದೀಪಾವಳಿ ತನಕನೂ ತುಂಬ ಜಾಸ್ತಿ ಆಗುತ್ತೆ, ಒನ್ ಲ್ಯಾಕ್ವರೆಗೂ ಹೋಗ ಹೋಗುತ್ತಂತ ಅನ್ನಕತ್ತಾರೆ. ಸೊ ಯಾರಿಗೆಲ್ಲ ಗೋಲ್ಡ್ ತೊಗೊಳ್ಳೋದು ಆಸೆ ಇತ್ತು ಅಂತಂದರೆ, ಇಲ್ಲ ಅಮೌಂಟ್ ಇತ್ತು ಅಂತಂದರೆ ನೀವು ಗೋಲ್ಡಲ್ಲಿ ಇನ್ವೆಸ್ಟ್ ಮಾಡ್ಬೋದು. ಅದರಲ್ಲಿ ಯಾವತ್ತೂ ಇನ್ವೆಸ್ಟ್ ಮಾಡಿದೆ ಅಂತಂದರೆ ಯಾವತ್ತೂ ಲಾಸ್ ಒಳಗಿರಂಗಿಲ್ಲ ರೀ, ಪ್ರಾಫಿಟೇ ಆಗುತ್ತಾ. ಸೊ ಹಾಗಾಗಿ ಅಂತ ಗೋಲ್ಡಲ್ಲಿ ಇನ್ವೆಸ್ಟ್ ಇನ್ವೆಸ್ಟ್ಮೆಂಟ್ ಮಾಡೋದು ಭಾಳ ಅಂದ್ರೆ ಭಾಳ ಒಳ್ಳೇದಂತ ನನಗೆ. ಮೇಡಮ್ ಅವ್ರದ್ದು ಒಂದು ಸಾಂಗ್ ನೆನಪು ಬರಕತ್ತೈತಿ. ಯಾವುದಪ್ಪ ಅಂತಂದ್ರೆ, ಅನ್ನ ಚಿನ್ನ ಆಗೋಯ್ತು, ಚಿನ್ನ ದೇಶ ಬಿಟ್ಟೋಯ್ತು ಅನ್ನೋ ಥರ ಆಗೈತಿ ಈಗಿನ ಕರ. ಬರ್ರಿ ಇವಾಗ ನನ್ನ ಹತ್ರ ಇರುವಂಥ ಗೋಲ್ಡ್ ಕಲೆಕ್ಷನ್ಸ ರಿವ್ಯೂ ಮಾಡಕತ್ತೀನಿ ನೋಡ್ರಿ. ಇಷ್ಟ ಆದರೆ ಹೇಳ್ರಿ ಆ್ಯಂಡ್ ತೋರಿಸ್ತೀನಿ, ಒಂದ್ಸಲ ನೋಡ್ಕೊಂಬರ್ರಿ.
ಇದೆಲ್ಲ ಗೋಲ್ಡನ್ನು ನಾವು ಮ್ಯಾರೇಜ್ ಬಗ್ಗೆ ತೊಗೊಂಡೀವ್ರಿ. ಇವರಿಬ್ಬರು ಬ್ರದರ್ಸ್ ಅದಾರ, ಇವ್ರು ದೊಡ್ಡವರು, ಇನ್ನೊಬ್ರು ಚಿಕ್ಕವ್ರು ಅದಾರ. ಇವ್ರು ಅಡ್ವೊಕೇಟ್ ಅದಾರ ರೀ ಮುಂಬೈ ಹೈಕೋರ್ಟ್ ಒಳಗೆ. ಅವ್ರ ತಮ್ಮ ಅದಾರ, ಮೆಕ್ಯಾನಿಕಲ್ ಇಂಜಿನಿಯರ್ ಅವರು. ಇವ್ರದ್ದು ಮುಂಬೈನೇ, ನಂದು ಕಿರಣದು ಕರ್ನಾಟಕ.
ಪ್ರತಿಯೊಂದು ಡಿಸೈನ್ಸ್ ತೋರಿಸ್ತೀನಂತ, ಮಸ್ತ್ ಮತ್ತು ಎಷ್ಟು ವೇಟ್ ಐತೆ ಅಂತ ತೋರಿಸ್ತೀನಂತ. ಕ್ಲೋಸಪ್ ಒಳಗೆ ಡಿಸೈನ್ ನೋಡ್ಬೋದು, ವೇಟ್ ನೋಡ್ಬೋದು, ಮತ್ತು ಯಾವ ಕ್ಯಾರೆಟ್ ಎಷ್ಟು ಕ್ಯಾರೆಟ್ ಐತೆ ಅಂತ ನೋಡ್ಬೋದು, ಮತ್ತು ನಾನು ಎಷ್ಟು ಪ್ರೈಸ್ ತೊಗೊಂಡಿದ್ದೆ ಅಂತಲೂ ಹೇಳ್ತೀನಂತ. ಫಸ್ಟಿಗೆ ಮಂಗಳಸೂತ್ರ ತೊಗೊಳಮ್ರಿ. ನೋಡ್ರಿ ಮಂಗಳಸೂತ್ರ ಡಿಸೈನು ಭಾಳ ಮಸ್ತ್ ಐತಿ ಇದು. ಸ್ಯಾರಿ ಮ್ಯಾಗಂತೂ ಭಾಳ ಚಂದ ಲುಕ್ ಕೊಡ್ತೈತಿ. ಇದು ಮಂಗಳಸೂತ್ರ ನಾನು ಮದ್ವೆಲಿ ತೊಗೊಂಡಿದ್ದು. ಆಲ್ಮೋಸ್ಟ್ ಎಲ್ಲರೂ ಮದುವೆ ಒಳಗೆ ತೊಗೊತಾರೆ. ಬಟ್ ಏನಂತಂದ್ರೆ ನನಗೆ ಬೇರೆ ಥರ ಮಾಡ್ಸಿತ್ತು. ಆ್ಯಕ್ಚುಲಿ ಈ ಡಿಸೈನ್ ಒಳಗೆ ಮಾಡ್ಸೋದಿತ್ತು ನನಗೆ. ಆಮೇಲೆ ನೋಡಿದ್ರೆ ನಮ್ಮ ಮನ್ಯಾಗ ಎಲ್ಲರೂ ಭಾಳ ಮನೆತನವರು. ಅವರಂದರು ಒಂದೇ ಡಿಸೈನ್ ಒಂದೇ ಎಳೆ ತೊಗೊಬಾರ್ದು, ಎರಡು ಎಳೆ ತೊಗೋಬೇಕು ಅಂತಂದರು. ಅನ್ನೋ ಕಾರಣಕ್ಕೆ ನಾನು ಇದನ್ನು ಚೂಸ್ ಮಾಡಿದೆ. ಭಾಳ ಮಸ್ತ್ ಐತ್ರಿ. ಎರಡು ಇದು ಬಂದೈತಿ, ಇದು ಎರಡು ಎಳಿದು, ಮತ್ತು ನಡು ನಡು ಬ್ಲ್ಯಾಕ್ ಇದು ಮಣಿ ಕೂಡ ಹಾಕ್ಯಾರ. ಭಾಳ ಮಸ್ತ್ ಐತಿ. ಕೆಳಗೆ ನೋಡಿದ್ರೆ ಎರಡು ತಾಳಿ ಇದು, ಮತ್ತು ಐದು ಇದ್ರೊಳಗೆ ಐದಿಲ್ಲ ನಾಲ್ಕು ಗುಂಡದವ್ರಿ, ಮತ್ತು ಎರಡು ಹವಳ. ಈ ಥರ ಡಿಸೈನ್ ಐತಿ ಇದು. ಭಾಳ ಮಸ್ತ್ ಕಾಣಿಸುತ್ತೆ. ಆಲ್ಮೋಸ್ಟ್ ಎಲ್ಲರೂ ಇದನ್ನು ತೊಗೊತಾರ. ನಾನು ಸ್ವಲ್ಪ ಯೂನಿಕಾಗಿ ತೊಗೋಬೇಕಂತಿತ್ತು ಮ್ಯಾರೇಜ್ ಒಳಗೆ, ಬಟ್ ಮನೇಲಿ ಇದೇ ತಗೋ ಅಂತ ಅಂದಿದ್ದಕ್ಕೆ ನನಗೂ ಇಷ್ಟ ಆಯಿತು ಅಂತ ನಾನು ಚೂಸ್ ಮಾಡಿದೆ ಇದು. ಇದು ಎಷ್ಟು ತೊಲಿದಂತಂದ್ರೆ ಐವತ್ತು ಗ್ರಾಮ್ ರೀ, ಅಂದ್ರೆ ಐದು ತೊಲಿದಿದು. ನಮ್ಮ ಮದ್ವೆ ಒಳಗೆ ಗೋಲ್ಡ್ ಎಷ್ಟಾಗಿತ್ತು ಅಂತಂದ್ರೆ ಮೇ ಬಿ ಫಿಫ್ಟಿನೋ ಫಿಫ್ಟಿ ಫೈನೋ ಇತ್ತು ಅಂದ್ಕೊತೀನಿ ಅವಾಗ ತೊಗೊಂಡಿದ್ದಿದ್ದು. ಇವಾಗಂತೂ ಸೆವೆಂಟಿ ಏಯ್ಟ್ ಆಗೈತಿ. ನೋಡಿದ್ರಲ್ಲ ಯಾವ ಥರ ಐತಿ ಮಂಗಳಸೂತ್ರ ಅಂತ. ಒಂದು ಕ್ಲೋಸಪ್ಪಲ್ಲಿ ಒಂದು ಸಲ ನೋಡ್ಕೊಬೋದು ನೀವು. ನೋಡ್ಕೊರಿ, ನಿಮ್ಗೆ ಇಷ್ಟ ಆಯಿತು ಅಂತಂದ್ರೆ ಕೂಡ ತೊಗೋಬಹುದು. ಬರ್ರಿ ಇವಾಗ ಭಾಳ ಇಷ್ಟ ಆಯ್ತು ನನಗೆ, ಅದ್ರಗೋಸ್ಕರ ತೊಗೊಂಡೆ. ಇದು ಎಷ್ಟು ಅಂತಂದ್ರೆ ಎಂಟು ಗ್ರಾಮ್ದು ಐತ್ರಿ ಇದು, ಎಂಟು ಗ್ರಾಮ. ಭಾಳ ಮಸ್ತ್ ಐತಿ. ಮತ್ತು ಇದು ಡೈಲಿ ಯೂಸ್ ಮಾಡ್ಬೋದು, ಯಾವುದೇ ಥರ ಪ್ರಾಬ್ಲಮ್ ಇಲ್ಲ. ಮತ್ತು ಯಾವುದೇ ಇದು ಕಟ್ಟೋದು ಆಗುತ್ತಂತ ಏನು ಅಂದ್ಕೊಳ್ಳೋಂಗಿಲ್ಲ, ಮಸ್ತ್ ಐತಿ ಇದು. ಇದು ಟೈಗರ್ಗಂತ ಕೊಡು ಅಂತಂದಿದ್ರು, ಬಟ್ ಟೈಗರ್ಗೆ ಅವ್ರ ಪಾಪ ಆಲ್ರೆಡಿ ಒಂದು ಮಾಡ್ಸ್ಯಾರೆ. ಸೊ ಹಾಗಾಗಿ ಅನ್ಕೇಶಂದ್ರೆ ಇದು ನಾನೇ ಯೂಸ್ ಮಾಡ್ತೀನಿ. ಆ್ಯಕ್ಚುಲಿ ಅಷ್ಟೇ ಯೂಸ್ ಮಾಡಲ್ಲ, ಯಾವಾಗಾದರೂ ಏನಾದರೂ ಇತ್ತು ಅಂತಂದರೆ ರೇರ್ ನಾನು ಗೋಲ್ಡ್ ಜಾಸ್ತಿ ಯೂಸ್ ಮಾಡೋದು. ಮತ್ತು ಬಂದಿದ್ದು ಪುಟಾಣಿ ಮಂಗಳಸೂತ್ರ ನೋಡ್ರಿ. ಇದ್ರ ಡಿಸೈನ್ ಅಂತೂ ಆಲ್ಮೋಸ್ಟ್ ಭಾಳ ಜನಕ್ಕೆ ಇಷ್ಟ ಆಗುತ್ತೆ ಅಂತ ಅನ್ಕೊತೀನಿ. ನನಗಂತೂ ಭಾಳ ಇಷ್ಟ ಆಯಿತು, ಅದಕ್ಕೋಸ್ಕರ ಇದು ಟೂ ವೀಕ್ ಅಷ್ಟೇ ಆಯಿತು ನಾನು ಮಾಡಿಸಿ. ಭಾಳ ಮಸ್ತ್ ಐತ್ರಿ ಇದು. ಇದು ಎಷ್ಟು ಹನ್ನೆರಡು ಗ್ರಾಮು, ನೈನ್ ಒನ್ ಸಿಕ್ಸ್ದು. ಭಾಳ ಮಸ್ತ್ ಐತ್ರಿ. ಮತ್ತು ರಫ್ ಆ್ಯಂಡ್ ಟಫ್ ಯೂಸ್ ಮಾಡ್ಬೋದು, ಯಾವುದೇ ಥರ ಪ್ರಾಬ್ಲಮ್ ಇಲ್ಲ. ಡೈಲಿ ಯೂಸಿಗೆ ಅಂತ ನಾನು ಲಾಂಗ್ ಮಂಗಳಸೂತ್ರ ಡೈಲಿ ಹಾಕೋಕ್ಕಾಗಲ್ಲ. ಆಲ್ರೆಡಿ ನಂದು ಕರಿಮಣಿದು ಟೈಗರ್ ಎರಡು ಸಲ ಇದು ಮಾಡಿಬಿಟ್ಟಿದ್ದಾರೆ, ಎಳೆದು ಎಳೆದು ಅವ್ನು ಜಾಸ್ತಿ ಎಳಿತಾನಂತ ಕಟ್ಟಾಗಿಬಿಟ್ಟಿತ್ತು. ಸೊ ಹಾಗಾಗಿ ಅಂತ ಸುಮ್ಮನೆ ಪ್ರಾಬ್ಲಮೇ ಬೇಡ ಅಂತ ಇದು ಮಾಡಿಸ್ಕೊಂಡ್ರಾಯಿತು ಅಂತ ಇದು ಮಾಡಿಸ್ಕೊಂಡೆ. ನನಗೂ ಭಾಳ ಇಷ್ಟ ಆಯಿತು. ಇದು ಹಾಕೊಬೇಕು, ಇನ್ನೂ ನಾನು ಯೂಸ್ ಮಾಡಿಲ್ಲ, ಹಾಕ್ಬೇಕು ಇವಾಗ.
ನೋಡ್ರಿ ಇದು ಆ್ಯಂಟಿಕ್ ಪೀಸ್ ಯಾವ ಥರ ಐತಿ ಅಂತ. ಮರೂನ್ ಕಲರ್ ಬೀಡ್ಸ್ ಕೊಟ್ಟಾರ ಇದಕ್ಕೆ, ಸ್ಟೋನು ಭಾಳ ಮಸ್ತ್ ಅನಿಸ್ತೈತಿ. ನೀವು ಸ್ಯಾರಿ ಮ್ಯಾಗ ಆಗಿರ್ಬೋದು, ಡ್ರೆಸ್ ಮೇಲೆ ಆಗಿರ್ಬೋದು, ಎಲ್ಲ ಕಡೆನೂ ಹಾಕೋಬೋದು. ಕೆಳಗೆ ನೋಡ್ರಿ ಎಷ್ಟು ಮಸ್ತ್ ಲಟ್ಕನ್ ಟೈಪ್ ಇದು ಕೊಟ್ಟಾರ. ಇಲ್ಲಿ ಮರೂನ್ ಕಲರ್, ಮಲು ಮರೂನ್ ಆಲ್ಮೋಸ್ಟ್ ಎಲ್ಲರಿಗೂ ಮ್ಯಾಚ್ ಆಗುತ್ತೆ ಅಂತ ಮಲು ಮರೂನ್ ಕಲರೇ ತೊಗೊಂಡ್ವಿ. ನೋಡ್ರಿ ಈ ಬೀಡ್ಸ್ಗಳಂತೂ ನನಗೆ ಭಾಳ ಇಷ್ಟ ಆಯಿತು, ಭಾಳ ಅಂದ್ರೆ ಭಾಳ ಹಿಡಿಸ್ತು. ಇದು ನೋಡ್ರಿ ಎಷ್ಟು ಮಸ್ತ್ ಅದ.
ಮ್ಯಾಚಿಂಗ್ದಲ್ಲ ಇದು, ಅದ್ರ ಮ್ಯಾಚಿಂಗ್ ಬೇರೆ ಐತ್ರಿ ಕಿವಿ ಓಲೆ. ಇದು ನಾನು ಡೈಲಿ ಯೂಸಿಗೆ ಹಾಕೊಬೇಕು ಅಂತ ತೊಗೊಂಡಿರೋದು. ಇದು ಪುಟ್ ಪುಟಾಣಿದು, ಆದರೆ ಹಾಕೊಂಡಿಲ್ಲ, ಹಾಕೊಬೇಕು, ಹಾಕೊತೀನಿ ನಾನು ಯಾವಾಗಾದರೂ, ಇವಾಗ ಹಾಕಿಲ್ಲ ಅಷ್ಟೇ. ನೋಡಿರಿ ಯಾವ ಥರ. ಇದು ಬಂದು ಎರಡೂವರೆ ತೊಲಿದು, ಎರಡೂವರೆ ತೊಲೆ, ಹಾಂ ಎರಡೂವರೆ ತೊಲೆ ಯಾವಾಗ ತೊಗೊಂಡಿದ್ದು. ಭಾಳ ಮಸ್ತ್ ಐತ್ರಿ, ನನಗಂತೂ ಇಷ್ಟ ಆಗುತ್ತಾ. ಸ್ಯಾರಿ ಮ್ಯಾಗೆಲ್ಲ ಡಿಸೈನ್ ನೋಡ್ಬೋದು ನೀವು, ಎಲ್ಲನೂ ಬೇರೆ ಬೇರೆ ಥರ ಬೀಡ್ಸ್ ಆಗಿರ್ಬೋದು, ಬೇರೆ ಬೇರೆ ಥರ ಅದಾವು. ಇಷ್ಟ ಆಗುತ್ತೆ ಎಲ್ರಿಗೂ, ಮ್ಯಾಚ್ ಕೂಡ ಆಗುತ್ತೆ.
ಮತ್ತು ಬ್ಯಾಂಗಲ್ ಇದು ಕೂಡ ಸೇಮ್ ಎರಡೂವರೆ ತೊಲಿದ್ದು. ನೋಡ್ಬೋದು ನೀವು ಎಷ್ಟು ಮಸ್ತ್ ಐತೆ ಅಂತ. ಇದು ಕೂಡ ಮರೂನ್ ಕಲರೇ, ಸೇಮ್ ಕಲರ್ ಇರಲಿ ಅನ್ನೋ ಕಾರಣಕ್ಕೆ ಇದೇ ಥರ ತೊಗೊಂಡ್ವಿ. ನೋಡ್ಬೋದು ನೀವು ಡಿಸೈನು ಯಾವ ಥರ ಇದೆ ಅಂತ. ನೆಕ್ಸ್ಟ್ ಬಂದರೆ ಕಿವಿ ಓಲೆ.
ಇದು ನೋಡ್ರಿ ನನ್ನ ಕಿವಿ ಜುಮ್ಕಿ, ಇದು ಕೂಡ same colour maroon with green. ಇದು ಭಾಳ ಮಸ್ತ್ ಅನ್ನಿಸ್ತೈತ್ರಿ. ಸಾರಿ ಮ್ಯಾಗಂತೂ ವಾವ್ ಲುಕ್ ಕೊಡ್ತೈತಿ. ಆಲ್ಮೋಸ್ಟ್ ಇದು ನಾನು ಎಷ್ಟು ಸಲ ಹಾಕೊಂಡೇನಲ್ರಿ ಅಷ್ಟು ಸಲನೂ ಭಾಳ ಅಂದ್ರೆ ಭಾಳ ಜನ ಕೇಳ್ಯಾರ ಗೋಲ್ಡ್ ಏನಿದು ಅಂತ. ಆ್ಯಂಡ್ ಆ್ಯಂಟಿಕ್ ಪೀಸ್ ಇದು ಭಾಳ ಮಸ್ತ್ ಅದ ರೀ. ಎಲ್ರಿಗೂ ಇಷ್ಟ ಆಗುತ್ತೆ, ಮ್ಯಾಚ್ ಕೂಡ ಆಗುತ್ತೆ. ಕೆಳಗೆ ಜುಮ್ಕಾನು ಭಾಳ ಮಸ್ತ್ ಐತ್ರಿ. ಇದು ಎಷ್ಟಂತಂದ್ರೆ ಹತ್ತು ಗ್ರಾಮ್ದು ರೀ ಒಂದು ತೊಲಿ ಇದು. ಇದು ಮತ್ತು ಮೇಲೆ ಹಾಕೊಳ್ಳೋದು ಕೂಡ ನಾನು ತೊಗೊಂಡಿದ್ದೆ, ಅದು ಎರಡು ಗ್ರಾಮ್.
ನೋಡ್ರಿ. ಇದು ಮತ್ತು ಅದು ಕಲರ್ ಕಾಂಬಿನೇಷನ್ ಒಂದೇ ಟೈಪ್ ಐತೆ. ಅದು ಮರೂನ್ ಮತ್ತು ಗ್ರೀನ, ಇದು ಕೂಡ ಮರೂನ್ ಮತ್ತು ಗ್ರೀನ. ಇದು ಮ್ಯಾಚಿಂಗ್ ಆಗಲಿ ಮತ್ತು ಎಲ್ಲದಕ್ಕೂ ಸೂಟ್ ಆಗಲಿ ಅನ್ನೋ ಕಾರಣಕ್ಕೆ ನಾನು ಇದು ಪರ್ಚೇಸ್ ಮಾಡಿದೆ. ಆ್ಯಂಡ್ ಇದು ಮತ್ತು ಕಿವಿಯಂದು ಎರಡೂ ಸೇರಿ ಹನ್ನೆರಡು ಗ್ರಾಮ್ದ್ರಿ ಇದು. ಎರಡು ಸೇರೆ ತೊಗೊಂಡಿದ್ವಿ ಅವಾಗಿದು. ಇದು ರಿಂಗ್, ಇದು ಒಂದು ತೊಲಿದಿದು. ನೀವು ಡಿಸೈನ್ ನೋಡ್ಬೋದು, ಭಾಳ ಮಸ್ತ್ ಐತೆ ಇದು ಡಿಸೈನ, ನನಗಂತೂ ಇಷ್ಟ ಆಗುತ್ತೆ. ಬರ್ರಿ ಈಗ ನೆಕ್ಸ್ಟ್ ಬಂತ್ರ ಅಂತಂದರೆ ಇದು ಚೈನ. ಇದು ಯಾವಾಗ ಅಂತಂದರೆ ಮ್ಯಾರೇಜ್ ಒಳಗಿಂದ ಏರಿದ್ವಿ. ಇದು ಎಷ್ಟು ಅಂತ ಅಂದ್ರೆ ಮೂವತ್ತು ಗ್ರಾಮ್ದು, ಅಂದ್ರೆ ಮೂರು ತೊಲಿದಿದ್ದು. ಭಾಳ ಮಸ್ತ್ ಐತ್ರಿ. ನನಗಂತೂ ಈ ಡಿಸೈನ್ ಎಷ್ಟು ಇಷ್ಟ ಆಗುತ್ತೆ ಅಂತ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಆ್ಯಕ್ಚುಲಿ ಇದು ನನ್ನ ಮಂಗಳಸೂತ್ರ ಇದೇ ಡಿಸೈನಲ್ಲಿ ಸೇಮ್ ಮಾಡಿಸ್ಬೇಕಂತಿತ್ರಿ. ಮತ್ತು ಕೆಳಗೆ ಇದು ತಾಳಿ ಬರ್ತಾ ಇತ್ತು. ಬಟ್ ನಮ್ಮ ಮನೆಯಲ್ಲಿ ಅದೇ ಅನ್ನಲ್ರಿ ಆವಾಗಲೇ ಎರಡು ಎಳಿದು ಹಾಕೋಬೇಕು, ಒಂದು ಎಳಿದು ಹಾಕೋಬಾರ್ದು ಮದುವೆ ಆದ ಮದುವೆ ಒಳಗೆ ಅಂತಂದು. ಮತ್ತು ಮದುವೆ ಆಯಿತು ಅಂತಂದರೆ ನೆಕ್ಸ್ಟ್ ನೀನು ಬೇರೆ ಥರ ಮಾಡಿಸ್ಬೋದು, ಈ ಥರ ಮಾಡಿಸ್ಬೋದು ಅಂತ ಅಂದರು. ಅನ್ನೋ ಕಾರಣಕ್ಕೆ ನಾನು ಸುಮ್ಮನೆ ಇರಲಿ ಅಂತಂದು ಈ ಡಿಸೈನ್ ಭಾಳ ಇಷ್ಟ ನನಗೆ, ಅದ್ರಗೋಸ್ಕರನೇ ತೊಗೊಂಡೆ ಇದು. ಸ್ವಲ್ಪ ದಿನ ಹೋಗಲಿ ಇದೇ ಥರಕ್ಕೆ ಇದು ತಾಳಿ ಹಾಕಿಸಿದ್ರಾಯಿತು ಅಂತ ಕೇಶಂದ್ರೆ. ಇದು ಮೂ ಮೂರು ತೊಲಿದ್ರಿ ಇದು, ಭಾಳ ಮಸ್ತ್ ಐತಿ, ನೋಡ್ಬೋದು ನೀವು. ಈ ಥರ ಯಾರಿಗಾದರೂ ಇಷ್ಟ ಆಗ್ತಿತ್ತು ಅಂತಂದು ನನ್ನ favourite, one of the best and favourite ಅಂತ ಹೇಳ್ಬೋದು ಈ ಡಿಸೈನ್.
ಇದು ನೋಡ್ರಿ ಬ್ರಾಸ್ಲೆಟ್, ಇದು ಕೂಡ ಎರಡೂವರೆ ತೊಲಿದೆ, ನೈನ್ ಒನ್ ಸಿಕ್ಸ್. ಎಷ್ಟು ಮಸ್ತ್ ಐತೆ ನೋಡ್ರಿ ಡಿಸೈನು.
ನನ್ನ ಹತ್ರ ಬೆಳ್ಳಿ ಅಷ್ಟೇನಿಲ್ಲ, ಬಟ್ ಕಾಲುಂಗುರ ಭಾಳ ವೆರೈಟಿ ಅದಾವೆ ನನ್ನ ಹತ್ರ. ನಾನು ಕಾಲುಂಗುರಗಳು ಭಾಳ ಇಷ್ಟಪಡ್ತೀನಿ. ಇದು ನೋಡಿರಿ ನನ್ನ ಮ್ಯಾರೇಜ್ ಒಳಗಿನ ಕಾಲ್ಗೆಜ್ಜೆ, ನನಗಂತೂ ಭಾಳ ಇಷ್ಟ ಆಗುತ್ತಿದ್ದು. ಅವಾಗೆ ನಾನು ಹಾಕ್ಕೊಂಡಿರೋದು ಒಂದು ಟೂ ಮಂತ್ ಏನೋ ಕಂಟಿನ್ಯೂ ಹಾಕ್ಕೊಂಡೆ, ಆಮೇಲಂತೂ ಹಾಕ್ಕೊಂಡೇ ಇಲ್ಲ. ನೋಡ್ರಿ ಯಾವ ಥರ ಐತಿ ಡಿಸೈನ್ ಅಂತ. ಈ ಥರ ಏನಾದರೂ ನಿಮಗೆ ಇಷ್ಟ ಇದ್ದರೆ ನೀವು ಕೂಡ ತಗೋಬಹುದು. ಇದು ಸ್ಯಾರಿ ಮ್ಯಾಗ ಭಾಳ ಮಸ್ತ್ ಅಂದ್ರೆ ಭಾಳ ಮಸ್ತ್ ಕಾಣ್ತೈತಿ. ಏನಾದರೂ ಫಂಕ್ಷನ್ಸ್ ಇರ್ಬೋದು, ಮ್ಯಾರೇಜು, ಗೃಹ ಪ್ರವೇಶ ಮತ್ತು ಏನಾದರೂ ಫಂಕ್ಷನ್ಸ್ ಇದ್ದಾಗ ಈ ಥರ ವೇರ್ ಮಾಡಿದಾಗ ಭಾಳ ಮಸ್ತ್ ಅನಿಸ್ತೈತಿ. ನೀವು ಕೂಡ ಈ ಥರ ತಗೋಬಹುದು.
ಮಕ್ಳಿಗೆ ಒಂದು ಕಿವಿ ಮಾತು ಹೇಳಬೇಕು ಅಂತಂದರೆ, ನೀವೇನಾದರೂ ಮನೇಲಿ ಬಿಸ್ನೆಸ್ ಆಗಿರ್ಬೋದು, ಬೇರೆ ಕಡೆ ಏನಾದ್ರು ಕೆಲಸ ಮಾಡ್ತಿದ್ರಿ ಅಂತಂದ್ರೆ ಸ್ವಲ್ಪ ಸೇವಿಂಗ್ ಇಟ್ಟೇ ಇಟ್ಟಿರ್ತೀರಿ. ಅದನ್ನು ಖರ್ಚು ಮಾಡೋಕ್ಕಿಂತ ಮೊದಲು ಸ್ವಲ್ಪ ಯೋಚನೆ ಮಾಡಿರಿ. ಸ್ವಲ್ಪ ಅದರಿಂದಾನೇ ಸ್ವಲ್ಪ ತೆಗೆದು ಇಟ್ಟು ಆ ಗೋಲ್ಡ್ ತೊಗೊಂಡಿದ್ವಿ ಅಂದ್ರೆ ಮುಂದೊಂದು ಕಾಲಕ್ಕಂತೂ ಭಾಳ ಅಂದ್ರೆ ಭಾಳ ಹೆಲ್ಪ್ ಆಗುತ್ತೆ ನಮಗೆ. ಗೋಲ್ಡ್ ಯಾವತ್ತೂ ನಮ್ಮ ಕೈ ಬಿಡಂಗೇ ಇಲ್ಲ. ನೋಡಿರಿ, ನಮ್ಮ ಮ್ಯಾರೇಜ್ ಆಗಿ ಇವಾಗ ಅಕ್ಟೋಬರ್ ಟ್ವೆಂಟಿ ಫೋರ್ ಬಂತಂತಂದರೆ ತ್ರೀ ಕಂಪ್ಲೀಟ್ ಆಗಿ ಫೋರ್ ರನ್ನಿಂಗ್ ಆಗುತ್ತಾ. ಅದರೊಳಗೆ ನಮ್ಮದು ಐವತ್ತು ಸಾವಿರ ಇದ್ದಾಗ ಫಿಫ್ಟಿ ಇತ್ತು ಅವಾಗ ಗೋಲ್ಡ್ ರೇಟು. ಬಟ್ ಇವಾಗ ಸೆವೆಂಟಿ ಏಯ್ಟ್ ಆಗಿದೆ ನೋಡಿರಿ, ಆಲ್ಮೋಸ್ಟ್ ತರ್ಟಿ ತೌಸಂಡ್ ಜಾಸ್ತಿ ಇವಾಗ. ಸೊ ಹಾಗಾಗಿ ಅಂತ ಗೋಲ್ಡ್ ತೊಗೊಳ್ಳೋದು ಬೆಸ್ಟ್ ಅಂತ ಹೇಳ್ತೀನಿ, ಇನ್ವೆಸ್ಟ್ ಮಾಡೋದು. ಮತ್ತು ನಿಮಗೇನಾದರೂ ಪ್ಲ್ಯಾನ್ ಇದ್ದು ಇತ್ತು ಅಂತಂದರೆ ಗೋಲ್ಡ್ ತೊಗೋಬಹುದು ನೀವು.
ನೋಡಿದ್ರಲ್ರಿ ನನ್ನ ಗೋಲ್ಡ್ ಜ್ಯುವೆಲ್ರಿ ಕಲೆಕ್ಷನ್ ನಿಮ್ಗೆ ಹೆಂಗೆ ಅನ್ನಿಸ್ತು ದಯವಿಟ್ಟು ಕಮೆಂಟ್ ಮಾಡಿ ಹೇಳ್ರಿ. ಆ್ಯಂಡ್ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ. Thanks for watching.